Hi friends, welcome back to my YouTube channel. ನಾನಿವತ್ತು ಡೈಲಿ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಬೆಳಗ್ಗೆ ಎದ್ದು ಎಲ್ಲ ಮನೆ ಕೆಲಸ ಎಲ್ಲ ಮಾಡಿ, ಹಸು ಕೆಲಸ ಎಲ್ಲ ಮಾಡಿ, ಆಮೇಲೆ ಬಂದು ಹೆಂಗಿದ್ರು ಇವತ್ತು ಒಂದು ಮದುವೆ ಹೋಗಿದ್ವಲ್ಲ, ಅದರದ್ದು ಇವತ್ತು ನಾನ್ ವೆಜ್ ಫಂಕ್ಷನ್ ಇತ್ತು. ಅದಕ್ಕೇ ಹೆಂಗಿದ್ರು ಬೆಳಗ್ಗೆನೇ ಸ್ನಾನ ಮಾಡ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಆಮೇಲೆ ಒಂದು ಸತಿ ಹೋಗೋಣ ಅಂತ. ಇನ್ನೂ ಟೈಮ್ ಇತ್ತು, 12:30ಗೆಲ್ಲ ಹೋಗೋದು. ಅದಕ್ಕೋಸ್ಕರ ನಾನು ರಾಘವೇಂದ್ರಾಯ ನಮಃ ಅಂತ ಬರಿತೀನಲ್ವ, ರಾಘವೇಂದ್ರ ಸ್ವಾಮಿ ಅವ್ರದ್ದು ನಾಮಲೇಖನ ಅದನ್ನು ಬರಿತಾ ಇದ್ದೀನಿ. ಅದನ್ನೆಲ್ಲ ಬರೆದ್ಬಿಟ್ಟು ಆಮೇಲೆ ಒಂದೇ ಸತಿ ರೆಡಿ ಆಗಿಬಿಟ್ಟು ಹೋಗೋಣ ಅಂತ ಬರೆದ್ಬಿಟ್ಟು ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗಬೇಕು. ಏನಾದ್ರು ಟೈಮ್ ಇದ್ದಂಗೆ ಮಾತ್ರ ಅದನ್ನು ಬರೆಯೋದು, ಇಲ್ಲಾಂದರೆ ಅರ್ಜೆಂಟ್ ಏನಾದ್ರು ಇದ್ದರೆ ಹಂಗೆ ಪೂಜೆ ಎಲ್ಲ ಮಾಡಿಬಿಟ್ಟು ಹೋಗ್ತೀವಿ. ನಾನು ಜಸ್ಟ್ ಸಿಂಪಲ್ಲಾಗಿ ಒಂದು ಕುರ್ತಾ ವಿತ್ ಲೆಗ್ಗಿನ್ಸ್ನ ಪೇರ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ. ಆ್ಯಂಡ್ ಹೇರ್ ಸ್ಟೈಲ್ ಕೂಡ ಫ್ರೀ ಹೇರ್ ಸ್ಟೈಲೇ ಬಿಟ್ಟಿದ್ದೆ. ಒಂದು ಬೋ ಕ್ಲಿಪ್ ಏನಾದರೂ ಹಾಕೋಣ ಅಂತ ಅಂದ್ಕೊಂಡು ಆಮೇಲೆಲ್ಲ ರೆಡಿ ಆದಮೇಲೆ ಔಟ್ಫಿಟ್ ಈ ಥರ ಕಾಣಿಸ್ತಿತ್ತು. ಅದಕ್ಕೆ ಜಸ್ಟ್ ಸಾಲಿಡ್ ಒಂದು ಟಾಪ್ ಇರುತ್ತಲ್ಲ, ಅದಕ್ಕೆ ನಾನು ಜಸ್ಟ್ ಒಂದು ಎಂಬ್ರಾಯ್ಡ್ರಿ ಇರೋ ಕೋಟ್ ಇತ್ತು, ಅದನ್ನು ಮಿಕ್ಸ್ ಮಾಡಿ ಮ್ಯಾಚ್ ಮಾಡ್ಕೊಂಡು ಹಾಕ್ಕೊಂಡಿದ್ದೆ. ಜಸ್ಟ್ ನೋಡಿ ಇದೇ ರೀತಿ ಕಾಣಿಸ್ತಿತ್ತು. ಗೋಲ್ಡ್ ಕಲರ್ ಟಾಪ್ಗೆ ಪ್ರಿಂಟೆಡ್ ಕೋಟ್ ಹಾಕ್ಕೊಂಡು ಅದಕ್ಕೆ ಒಂದು ಬ್ರೌನ್ ವಿತ್ ರೆಡ್ ಕಲರ್ ಒಂದು ಲೆಗ್ಗಿನ್ಸ್ ಹಾಕ್ಕೊಂಡಿದ್ದೆ. ಔಟ್ಫಿಟ್ ಫೈನಲಿ ಈ ರೀತಿ ಕಾಣಿಸ್ತೈತೆ ನೋಡಿ. ಇದೆಲ್ಲ ಹ್ಯಾಂಡ್ ವರ್ಕ್ ಮಾಡಿರೋದು, ತುಂಬ ತೊಗೊಂಡು ತುಂಬ ವರ್ಷ ಆಗಿತ್ತು, ಇವಾಗ ಕೂಡ ಹಾಕೊಬೋದು. ಅದಕ್ಕೋಸ್ಕರ ಈ ಥರ ಹಾಕ್ಕೊಂಡಿದ್ದೀನಿ. ಆ್ಯಂಡ್ ಚೆನ್ನಾಗಿ ಕಾಣಿಸ್ತಿತ್ತು. ನಾನಿವಾಗ ನಮ್ಮ ದೊಡ್ಡಮ್ಮವ್ರ ಮನೇಲಿರೋದ್ರಿಂದ ಇಲ್ಲಿ ಬ್ಯಾಂಗ್ಳೂರಲ್ಲಿ ಯಾವಾಗಲೂ ನಾಯ್ಸ್ ಇರುತ್ತಲ್ವ, ಅದಕ್ಕೋಸ್ಕರ ಒಂದು ಸ್ವಲ್ಪ ಡಿಸ್ಟರ್ಬೆನ್ಸ್ ಆಗ್ತಿರ್ಬೋದು, ಅಡ್ಜಸ್ಟ್ ಮಾಡ್ಕೊಳ್ಳಿ. ನಾವು ಬಂದು 12:30 ಅಷ್ಟರಲ್ಲಿ ಬಂದ್ವಿ. ಆಮೇಲೆ ಎಲ್ಲ ಫಂಕ್ಷನ್ ಎಲ್ಲ ಊಟ ಎಲ್ಲ ನಾನ್ ವೆಜ್ ಇದೇ ಫಸ್ಟ್ ಈ ಸೀಸನ್ನಲ್ಲಿ ಫಸ್ಟ್ ನಾನ್ ವೆಜ್ ಊಟ ಇದೆ ನಂದು. ಆಮೇಲೆ ನಾನ್ ವೆಜ್ ಫಂಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದ್ವಿ.
ಒಂದೇ ಒಂದು ಪೀಸ್ ಇಲ್ಲಿಗೆ ಹಾಕ್ತಾರೆ, ಹಿಂಗೆ ಹಾಕ್ತಾರೆ. ಅಣ್ಣ, ಒಂದೇ ಒಂದು ಪೀಸ್ ಹಾಕಿ ಪಾಪ, ಒಂದೇ ಒಂದು. ಹಾಂ, ಸಾಕು. ಬಿಡಿ ಬಿಡಿ, ಸಾಕು ಬಿಡಿ. ಯಾಕಮ್ಮ ಆರ್ಬಿಡ್ತಾ?
ಅರ್ಧ ಕೊಡು.
ಅರ್ಧ ಕೊಡಿ.
ಮುದ್ದೆ ಆಯ್ತು ಕೊಡ್ತಾ.
ಊಟ ಎಲ್ಲ ಮಾಡಿಕೊಂಡು, ಆಮೇಲೆ ಐಸ್ ಕ್ರೀಮ್ ಎಲ್ಲ ತಿಂದ್ಕೊಂಡು, ಆ್ಯಂಡ್ ಹಂಗೆ ಸ್ವಲ್ಪ ಚಿಟ್ ಚಾಟ್ ಮಾತಾಡಿಕೊಂಡು, ಸ್ವಲ್ಪ ಟೈಮ್ನ ಸ್ಪೆಂಡ್ ಮಾಡಿ, ಆಮೇಲೆ ನನ್ನ ಫ್ರೆಂಡ್ ಕೂಡ ಬಂದಿದ್ಲು, ಅವ್ರಿಗೂ ಏನೋ ರಿಲೇಷನ್ ಅಂತೆ. ಆಮೇಲೆ ಅವ್ರ ಜೊತೆ ಸ್ವಲ್ಪ ಮಾತಾಡಿಬಿಟ್ಟು, ಎಲ್ಲ ಫಂಕ್ಷನಲ್ಲಿ ಬಂದಿದ್ದವರೆಲ್ಲ ಸ್ವಲ್ಪ ಮಾತಾಡಿಬಿಟ್ಟು ಬಂದ್ವಿ ರಿಟರ್ನ್. ಆ್ಯಂಡ್ ಇದು ನೆಕ್ಸ್ಟ್ ಡೇ ಮಂಡೇ ಲಾಗ್ ಆಗೈತೆ. ಮಂಡೇ ಮಾಮೂಲಿ ಆ್ಯಸ್ ಯೂಶ್ವಲ್ ಪೂಜೆ ಎಲ್ಲ ಮಾಡಿಬಿಟ್ಟು, ನಮ್ಮ ಪಪ್ಪ ಅಂದ್ಕೊಂಡಿದ್ರಂತೆ ಇಲ್ಲೇ ನಿಯರ್ ಬೈಯೇ ಬಸವಣ್ಣನ ದೇವಸ್ಥಾನ ಐತೆ, ಅಲ್ಲಿಗೆ ತುಪ್ಪದ ಕಜ್ಜಾಯ ಕೊಡ್ತೀವಿ ಅಂತ. ಅದಕ್ಕೋಸ್ಕರ ಹೋಗಿ ಮಾಡ್ಕೊಂಡು ಹೋಗಿ ಕೊಟ್ಬಿಟ್ಟು ಪೂಜೆ ಮಾಡಿಸ್ಕೊಂಡು ಬಂದರು. ಆ್ಯಂಡ್ ಹಾಗೆ ಬಂದಾಗ ಅಲ್ಲಿ ಊಟನೂ ಕೊಡ್ತಾರೆ ಆ್ಯಂಡ್ ಪ್ರಸಾದನೂ ಕೊಡ್ತಾರೆ.